ಮೇಡಮ್ ನಮಸ್ತೆ.
ನಮಸ್ತೆ.
ಆ, ಹೇಳಿ ಮೇಡಮ್, ಇವತ್ತೊಂದು ವಿಡಿಯೋ ತುಂಬಾ ವೈರಲ್ ಆಯ್ತು, ನೀವು ಗೌರ್ಮೆಂಟ್ ಜೀಪ್ನ ನಿಮ್ಮ ಸ್ವಂತಕ್ಕೆ ಬಳಸ್ಕೊಂಡಿದ್ದೀರಿ ಅಂತೇಳಿ. ನಿನ್ನೆ ದಿನ ನೀವು ಎಲ್ಲ ಯಾವುದೋ ಒಂದು ಹೋಮ್ ಸ್ಟೇಗೆ ಹೋಗಿದ್ದೀರಿ, ಆ ಟೈಮಲ್ಲಿ ಕೊಪ್ಪದಿಂದ ಶೃಂಗೇರಿ ತೀರ್ಥಹಳ್ಳಿ ಕಡೆಗೆ ತಗೊಂಡು ಹೋಗಿದ್ದೀರಿ ಅಂತ.
ಹ್ಮ್
ಏನು ಮೇಡಮ್ ಆಕ್ಚುಲಿ ಏನ್ ನಡೀತು ಅನ್ನುವಂಥದ್ದು?
ಹೌದು, ನಾನು ಆ ವಿಡಿಯೋ ನೋಡಿದೆ.
ಹ್ಮ್
ಆಕ್ಚುಲಿ ವಾಸ್ತವಾಂಶ ಏನಂದ್ರೆ, ಹೌದು, ನಾನು ಒಂದು ಹೋಮ್ ಸ್ಟೇದಲ್ಲಿ ನಾನು ನನ್ನ husband and family and friends stay ಆಗಿದ್ದು ನಿಜಾನೇನೆ.
ಹ್ಮ್
ಆ ಹೋಮ್ ಸ್ಟೇ ಹೆಸರೆಲ್ಲ ನಾನು ಹೇಳಕ್ ಇಷ್ಟಪಡಲ್ಲ, ಬಟ್ ಅದು ಇರೋದು ಕೊಪ್ಪ ಅಂಡ್ ತೀರ್ಥಹಳ್ಳಿ ಬಾರ್ಡರ್ ನಲ್ಲಿ, ವೆರಿ ಕ್ಲೋಸ್ ಟು ಕೊಪ್ಪ.
ಓಕೆ, ತೀರ್ಥಹಳ್ಳಿ ತಾಲೂಕಿಗೆ ಬರುತ್ತೆ. ಹ್ಮ್ ಕ್ಲೋಸ್ ಟು ಕೊಪ್ಪ, ತೀರ್ಥಹಳ್ಳಿ ತಾಲೂಕಿಗೆ ಬರುತ್ತೆ.
ಹಾ, ಅದು ವೆರಿ ಕ್ಲೋಸ್. ಹೌದು ಹೌದು, ಬಾರ್ಡರ್ ಅಲ್ಲಿ ಇದೆ.
ಓಕೆ, S.
May be around ten kilometres ಅನ್ಸುತ್ತೆ ಫ್ರಮ್ ಕೊಪ್ಪ.
ಹ್ಮ್
ನನಗೆ ಎಕ್ಸಾಕ್ಟ್ಲಿ ಐಡಿಯಾ ಇಲ್ಲ, ಬಟ್ ಅಪ್ರಾಕ್ಸಿಮೇಟ್ಲಿ ಆ ತರನೇ ಇದೆ.
ಓಕೆ.
ನಾನು ಸ್ಟೇ ಆಗಿದ್ದು ಹೌದು. ಅದಾದ್ಮೇಲೆ ಏನಾಯ್ತು, ನನಗೆ ಅರ್ಜೆಂಟ್ ಆಫೀಸ್ ಕೆಲಸ ಬಂತು.
ಹ್ಮ್
ನನಗೆ ಮೀಟಿಂಗು ಇತ್ತು, ಪ್ಲಸ್ ನಂಗೆ ಅರ್ಜೆಂಟ್ ಆಫೀಸ್ ಕೆಲಸ ಇತ್ತು. ನಾನು ನಮ್ಮ ಡ್ರೈವರಿಗೆ ಕಾಲ್ ಮಾಡ್ಬಿಟ್ಟು, ನೀವು ಈ ಥರ ಕುಪ್ಪಳ್ಳಿ ಬಾರ್ಡರ್ ನಮ್ಮದು, ರಫ್ಲಿ Kuppalli is our border, border ಹತ್ರ ಬನ್ನಿ, ನಾನು ಅಲ್ಲಿಂದ ನಾವು ಆಫೀಸ್ಗೆ ಹೋಗೋಣ, ನಂಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿದ್ದು ನಿಜ.
ಹ್ಮ್ okay. ಹ್ಮ್ ಹ್ಮ್
ಅವರು ಅವರು ಬಂದಿದ್ದಾರೆ, ನಮ್ಮ ಡ್ರೈವರು.
ಹ್ಮ್
ಅವ್ರಿಗೇನಾಗಿದೆ, ನಮ್ಮ ಎವ್ರಿ ಡೇ ಅಫಿಷಿಯಲ್ ಡ್ರೈವರ್ ಏನಿರ್ತಾರೆ ಅವ್ರು ನನ್ನ ಹತ್ರ ಪರ್ಮಿಷನ್ ತಗೊಂಡು ಲೀವ್ ತಗೊಂಡು ಹೋಗಿದ್ರು.
ಓಕೆ.
ಸೊ ನನಗೆ ಎವ್ರಿ ಟೈಮ್ ಅವ್ರು ಲೀವ್ ಇದ್ದಾಗ ಸ್ಪೇರ್ ಡ್ರೈವರೇ ಬರೋದು.
ಹ್ಮ್
ಸ್ಪೇರ್ ಡ್ರೈವರ್ ಬಂದಿದ್ದಾರೆ, ಅವ್ರು ನಮಗೆ ಟ್ರೈ ಕಾಲ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ. ನಾನು ಬ್ರೇಕ್ಫಾಸ್ಟ್ ಮಾಡ್ತಿದ್ದೆ, ಕಾಲ್ ರೀಚ್ ಆಗಿಲ್ಲ.
ಓಕೆ.
ಸೊ ಅವ್ರು ಸ್ವಲ್ಪ I think only two to three kilometres ಸ್ವಲ್ಪ ಮುಂದೆ ಬಂದಿದ್ದಾರೆ ಹೈವೇನಲ್ಲಿ. Because ಅವರಿಗೆ ನಾನು ಈ ಸ್ಟೇಲ್ ಇದ್ದೀನಿ ಆ ಸ್ಟೇಲ್ ಇದ್ದೀನಿ ಅನ್ನೋದನ್ನು ಹೇಳಿರ್ಲಿಲ್ಲ. ನಾನು ಜಸ್ಟ್ ನೀವು ಅಲ್ಲಿ ವೇಟ್ ಮಾಡಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಓಕೆ.
ಅವ್ರು ಟೂ ತ್ರೀ ಕಿಲೋಮೀಟರ್ಸ್ ಮುಂದೆ ಬಂದ್ಬಿಟ್ಟಿದ್ದಾರೆ.
ಓಕೆ.
ಇವರು ಕಂಪ್ಲೇಂಟ್ ಕಂಪ್ಲೇನೆಂಟ್ ಏನಿದ್ದಾರೆ, ಕಂಪ್ಲೇಂಟ್ ಏನ್ ಮಾಡಿದ್ದಾರೆ ಮಂಜುನಾಥ್ ಅನ್ನೋರು, ಕೊಪ್ಪಯಿಂದನೂ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ಆಸ್ ಸೂನ್ ಆಸ್ ಜುರಿಸ್ಡಿಕ್ಷನ್ ದಾಟಿದ ತಕ್ಷಣ ಅವ್ರು ಅಡ್ಡ ಹಾಕೊಂಡಿದ್ದಾರೆ ಜೀಪ್ನ.
ಹ್ಮ್
ಅಡ್ಡ ಹಾಕೊಂಡ್ಮೇಲೆ ಬ್ಯಾಕ್ ಟು ಬ್ಯಾಕ್ ನನಗೆ ಕಾಲ್ ಬಂತು. ಅವಾಗ ನಾನು ಅಟೆಂಡ್ ಮಾಡಿದಾಗ ಈ ತರ ಹಿಂಗೆ ಅಡ್ಡ ಹಾಕೊಂಡಿದ್ದಾರೆ ಮ್ಯಾಮ್ ಅಂತೆಲ್ಲ ಹೇಳಿದ್ರು. ಸರಿ ಯಾರು ಅಂತ ಹೇಳ್ದೆ. ಅವ್ರಿಗೆ ನನ್ಗೆ ಗೊತ್ತಿಲ್ಲ, ಯಾರೋ ಪಬ್ಲಿಕ್ ಅಂತ ಹೇಳಿದ್ರು.
ಓಕೆ.
ಫೋನ್ ಹ್ಯಾಂಡ್ ಓವರ್ ಮಾಡಿದಾಗ ನನಗೆ ವಾಯ್ಸ್ ಕೇಳಿದೇನೆ ಅದು ಮಂಜುನಾಥ್ ಅಂತ. ಆ ವಿಡಿಯೋನಲ್ಲೂ ವೆರಿ ಕ್ಲಿಯರ್ ಕಟ್ ಆಗಿದೆ, ಮಂಜುನಾಥ್ ಅಂತ ಗೊತ್ತಾಯ್ತು.
ಅಷ್ಟು familiar madam ಅವ್ರ voice?
Because he is ಏನ್ ಹೇಳಿ
ಅಷ್ಟು ಫೆಮಿಲಿಯರ್ ಏನಕ್ಕೆ ಅವ್ರ ವಾಯ್ಸ್ ನಮಗೆ ಅಷ್ಟು ಫೆಮಿ ಹ್ಮ್
ಫೆಮಿಲಿಯರ್ ಏನಕ್ಕಿದ್ ಹೌದು, ಫೆಮಿಲಿಯರ್ ಏನಕ್ಕಿದೆ ಅಂದ್ರೆ ಅವ್ರು ಹ್ಯಾಬಿಚುವಲ್ ಅಫೆಂಡರ್. ನಮ್ಮ ಆಫೀಸಿಗೆ ಬಂದಾಗ್ಲೂ ತುಂಬಾ ಗಲಾಟೆ ಮಾಡ್ತಾ ಇದ್ರು, ನಮ್ ಸ್ಟಾಫ್ ಮೇಲೆಲ್ಲಾನು ಹರಾಜ್ ಮಾಡ್ತಾ ಇದ್ರು, ನಮ್ ಶಿರಸ್ತದ ಡಿಟಿಸ್ಗಳ ಮೇಲೆಲ್ಲ ಕೂಗಾಡೋದು, ಆಫೀಸ್ ಚೇಂಬರ್ ಅಲ್ಲಿ ಬಂದು ಕೂಗಾಡೋದು.
ಹ್ಮ್ ಹ್ಮ್
ನಾನು ಒಂದ್ಸತಿ ವಾರ್ನ್ ಮಾಡಿದ್ದೆ.
ಹ್ಮ್
And very recently twenty days back ನಾನೊಂದು ಎವಿಕ್ಷನ್ ಮಾಡಿದ್ದೆ ಬಂಡಿಗಡಿ ಅನ್ನೋ ಗ್ರಾಮದಲ್ಲಿ.
ಹ್ಮ್
ಆ ಎವಿಕ್ಷನ್ ಕೇಸ್ಗೆ ಅವ್ರು ಬಂದು ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದ್ರು, ನಮ್ ಗ್ರಾಮ ಸಹಾಯಕರ ಮೇಲೆಲ್ಲ ಸ್ವಲ್ಪ ಕೈ ಮಾಡಿ ಜೋರೆಲ್ಲ ಮಾಡಿದ್ರು ಅಂದ್ಬಿಟ್ಟು ನಾನು ಅವ್ರ ಮೇಲೆ ಒನ್ not seven case ಹಾಕಿದ್ದೆ.
ಹ್ಮ್ ಓಕೆ.
ಅದ್ರ ಹಿಯರಿಂಗ್ ನಾಳೆ ಇದೆ ನನ್ನ ಕೋರ್ಟ್ನಲ್ಲಿ.
ಹ್ಮ್
One one week back notice issue ಆಗಿರುತ್ತೆ. ಇವತ್ತಿನ date one day one week back ಅವ್ರಿಗೆ ಹೋಗಿರುತ್ತೆ, ನೀವು ಏಯ್ಟೀನ್ತ್ ಆಫ್ ನವೆಂಬರ್ ಅಟೆಂಡ್ ಮಾಡಬೇಕು ಕೋರ್ಟ್ ಈ ಟೈಮಿಂಗ್ಸ್ಗೆ ಅಂತ.
ಹ್ಮ್
ಅವರಿಗೆ ಸಮನ್ಸ್ ಇಶ್ಯೂ ಆಗಿ ಒನ್ ವೀಕ್ ಆಗಿದೆ.
ಏನು ಏನ್ ಏನ್ ಕೇಸ್ ಮೇಡಮ್ ಅದು?
ಸೊ ಅವ್ರಿಗೆ ಒನ್ not seven case book ಮಾಡಿದ್ದೆ ನಾನು ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರಿಗೆ ಪರ್ಸನಲ್ ಟಾರ್ಗೆಟ್ ಇತ್ತು.
ಹ್ಮ್.
ವಾಸ್ತವಾಂಶ ಇಷ್ಟೇನೆ, ನಾನ್ ಆಫೀಸ್ಗೆ ಹೋಗಕ್ಕೆ ಅಂತಾನೆ ಜೀಪ್ ಕರ್ಸಿದ್ದು ಹೌದು, ಆಫೀಸ್ಗೆ ಹೋಗಕ್ಕೆ ಅಂತ ಹೊರಟಿದ್ದು ಹೌದು, ನಿಜಾನೇ.
ಮತ್ತೆ ಅಟೆಂಡ್ ಮಾಡಿದ್ರಾ ಮೇಡಮ್?
ಬಟ್ ಇದು ಪೋರ್ಟ್ರೆ ಆಗಿರೋ ರೀತಿ ತುಂಬಾ ಡಿಫ್ರೆಂಟ್ ಆಗಿ ಪೋರ್ಟ್ರೆ ಮಾಡಿದ್ದಾರೆ.
ಮತ್ತೆ ಅಟೆಂಡ್ ಮಾಡಿದ್ರಾ ನೀವು?
ಏನ್ ಹೇಳಿ?
ಅದೇ ಇಲ್ಲಿಗೆ ಹೋಗ್ಬೇಕಿತ್ತು, ಕೆಲಸ ಇತ್ತು ಅಂದ್ರಲ್ಲ, ಅಟೆಂಡ್ ಮಾಡಿದ್ರಾ?
ಆಫೀಸ್ಗೆ ಹೋಗ್ಬೇಕು ಅಂತ ಇತ್ತು, ಬಟ್ ಏನಾಯ್ತು, ಇವ್ರು ಆಫೀಸ್ ಪೊಲೀಸ್ ಸ್ಟೇಷನ್ ನ ಹೋಗಕ್ಕೆ ಅಂತಾನೆ ಹೊರಟೆ. ಬಟ್ ಈ ಪೊಲೀಸ್ ಅವ್ರು ಬಂದು ಸೀನ್ ಮಾಡಿ ಟೂ ಅವರ್ಸ್ ಗಾಡಿ ಬಿಟ್ಟಿಲ್ಲ, ಗಾಡಿ ಅಡ್ಡ ಹಾಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರಿಗೆ ಹೇಳ್ದೆ, ನನ್ಗೆ ಆಕ್ಚುಲಿ ಅವ್ರು ಕಾಲ್ ಮಾಡಿದಾಗ್ಲೂ fifteen minutes very patiently explain ಮಾಡಿದೆ, ಈ ತರ ನನಗೆ ಆಫೀಸ್ ಕೆಲಸ ಇದೆ, ನಿಮಗೆ ಆ ತರ ಏನಾದ್ರು ದೂರ ಇದೆ ನನಗೆ ರೈಟಿಂಗ್ ಅಲ್ಲಿ ಕೊಡಿ, ನಾನು ರೈಟಿಂಗ್ ಅಲ್ಲಿ ಆನ್ಸರ್ ಮಾಡ್ತೀನಿ.
ಹ್ಮ್
ಪ್ಲಸ್ ನೀವು ನನ್ನ ಮೇಲೆ ಅಧಿಕಾರಿಗಳಿಗೂ ಕಂಪ್ಲೇಂಟ್ ಮಾಡ್ಬೋದು, ನಿಮಗೆ ನಮ್ ನನ್ನ ಬಗ್ಗೆ ಏನಾದ್ರು ಈ ತರ ಡೌಟ್ಸ್, ಪ್ರಾಬ್ಲಮ್ಸ್ ಇಲ್ಲ ಎನಿ ಅಲಿಗೇಷನ್ಸ್ ಇದ್ದಲ್ಲಿ you can take clari clarification from my higher officials ಅಂತಾನು ಹೇಳಿದ್ದೆ ಅವರಿಗೆ.
ಹ್ಮ್ ಓಕೆ.
ಬಟ್ ಅವ್ರು ಅದಕ್ಕೂ ಸ್ವಲ್ಪ ರಾಂಗ್ ಆಗೇ ಮಾತಾಡಿದ್ರು.
ಹ್ಮ್
ಆಮೇಲೆ ನಾನು ಇಮಿಡಿಯೇಟ್ಲಿ ಪರ್ಮಿಷನ್ ತಗೊಂಡು ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಅಲ್ಲಿ ಪೊಲೀ ಪೊಲೀಸಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಸೀದಾ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಎಫ್ ಐ ಆರ್ ಬುಕ್ ಮಾಡಿದೆ ಅವ್ರ ಮೇಲೆ ನಿನ್ನೆ. So F I R book ಮಾಡಿದ್ದೀನಿ ನಿನ್ನೆ ಅನ್ನೋ ಕಾರಣ ಇವತ್ತು ಈ ತರ ವಿಡಿಯೋ ಎಲ್ಲಾನು ಮಾಡಿ ಈ ತರ ಪೋರ್ಟ್ರೇ ಮಾಡ್ತಾ ಇದ್ದಾರೆ.
okay. ಅಂದ್ರೆ ನೀವು ಹೇಳೋ ರೀತಿ ಯಾವುದೇ ರೀತಿಯಾಗಿ ಗೌರ್ಮೆಂಟ್ ಜೀಪ್ನ ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ವೈಯಕ್ತಿಕವಾಗಿ.
ಇಲ್ಲ, ಮಿಸ್ಯೂಸ್ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್
ಅಂಡ್ ನಾನ್ ಇದ್ದಿದ್ದು ಹೋಮ್ ಸ್ಟೇನಲ್ಲೂ ನಾವು ಮೂರ್ ಪರ್ಸನಲ್ ಗಾಡಿ ಇತ್ತು ನಮ್ದು, ಆದ್ರೂ C C T V footages ಇದೆ.
ಓಕೆ.
ಅಂಡ್ ಎಲ್ಲಕ್ಕಿಂತ ಮೀರಿ ಅವ್ರಿಗೆ ನಾನು ಸರ್ಕ್ಯುಲರ್ನು ಪ್ರಿಂಟ್ಔಟ್ ತಗೊಂಡೋಗಿದ್ದೆ ಆಕ್ಚುಲಿ ಎಜುಕೇಟ್ ಮಾಡೋಣ ಅಂತ ಹೇಳ್ಬಿಟ್ಟು.
ಹ್ಮ್
ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟು ನಮ್ಮ ಒಫಿಷಿಯಲ್ಸಿಗೆ ಪರ್ಸನಲ್ ಯೂಸ್ಗೂ ಪ್ರಾವಿಷನ್ ಇದೆ ಅಂತ.
ಓಕೆ. ಹ್ಮ್
ಬಟ್ ಅವ್ರು ಕೇಳೋ ಮನಸ್ಥಿತಿನಲ್ಲಿ ಇರ್ಲಿಲ್ಲ, ಅದಕ್ಕೆ I was like ಆಯ್ತು ಅಂತ ಹೇಳ್ಬಿಟ್ಟು ಕಾನೂನು ರೀತಿನಲ್ಲೇ ಹೋಗೋಣ, ಆರ್ಗ್ಯುಮೆಂಟ್ ಮಾಡೋದ್ರಲ್ಲಿ ಏನೂ ಇಲ್ಲ ಅಂದ್ಬಿಟ್ಟು I booked F I R.
Okay okay. So ಹಾಗಾದ್ರೆ ಅದೇ ಅವ್ರು ನಿಮ್ಮನ್ನ ಇಂಟೆನ್ಷನ್ಲಿ ಈ ರೀತಿಯಾಗಿ ಟಾರ್ಗೆಟ್ ಮಾಡಿ ತೊಂದರೆ ಕೊಟ್ಟರು ಅನ್ನುವಂಥದ್ದು ನಿಮ್ದು ಮೇಡಮ್?
ಹೌದು, because ನಾನು ಅವ್ರು ಇಮಿಡಿಯೇಟ್ಲಿ ಹಲೋ ಅಂದಿದ ತಕ್ಷಣ I recognise his voice because he's a habitual offender. ಪದೇ ಪದೇ ಅವರು ಆಫೀಸ್ಗೂ ಎಲ್ಲ ಬಂದು ತುಂಬಾನೇ ಈ ತರ ಮಾಡ್ತಾನೆ ಇರ್ತಾರೆ. ಅಂಡ್ ಇನ್ನೊಂದು ನನಗೆ ಏನಿತ್ತು ಅಂದ್ರೆ, ಈ ಸತಿ ನಾನು ಈ ತರ ಬಿಟ್ಟೆ ಅಂದ್ರೆ ಇದು ಮುಂದೆ ಯಾವ ಬರೋ ಅಧಿಕಾರಿಗಳಿಗೂ ಇವ್ರು ಇದೇ ತರ ಇಟ್ಕೊಂಡು ಬ್ಲಾಕ್ ಮೇಲ್ ತರ ಮಾಡಿ ಎದುರಿಸಿ ಬೆದರಿಸಿ ಮಾಡ್ತಾ ಇದ್ರು.
ಹ್ಮ್
ಇದೆಲ್ಲ ಎಲ್ಲ ಈ ತರ ಅವ್ರು ನೆಕ್ಸ್ಟ್ ಟೈಮ್ ಮಾಡಬಾರ್ದು, ನಾನು ಅಂತಲ್ಲ, ನಾನು ಹೋದ್ಮೇಲೂ ಬೇರೆ ಅಧಿಕಾರಿಗಳಿಗೂ ಈ ತರ ಮಾಡಬಾರ್ದು, ಈ ತರ ಅವ್ರು ಅದನ್ನ ಮಿಸ್ಯೂಸ್ ಮಾಡ್ಕೊಂಬಾರ್ದು, ಈ ತರ ಬ್ಲಾಕ್ ಮೇಲ್ ಎಲ್ಲ ಮಾಡಿ ಅನ್ಬಿಟ್ಟನೆ ಎಫ್ ಐ ಆರ್ ಬುಕ್ ಮಾಡಿದ್ದು ನನ್ನ. ಆಕ್ಚುಲಿ ನನ್ಗೂ ನನ್ನ ಎಲ್ಲ ಕೇಳಿದ್ರು, ಎಫ್ ಐ ಆರ್ ಕಾಪಿ ಕಳಿಸಿ, ಎಫ್ ಐ ಆರ್ ಬುಕ್ ಮಾಡಿರೋದು ಹೇಳಿ, ಅವ್ರ ಮೇಲೆ ನೀವು ಪರ್ಸನಲ್ ಟಾರ್ಗೆಟ್ ಮಾಡಿ ಅಂತ. ಬಟ್ ನಾನು ಅದನ್ನ ಯಾವತ್ತೂ ಮಾಡ್ಲಿಲ್ಲ, because ಅದ್ ಅದನ್ನೊಂದು ಇಶ್ಯೂ ಮಾಡಿ ಕಾಂಟ್ರವರ್ಸಿ ಮಾಡಿ ಯಾರ ಮೇಲೂ ನಾನು ಅಷ್ಟು ನನಗೆ ಟೈಮು ಇಲ್ಲ, ಎನರ್ಜಿ ಇಲ್ಲ, ನನ್ಗೆ ಅಷ್ಟು ಯಾರ ಮೇಲೂ ಪರ್ಸನಲ್ ಗ್ರಡ್ಜ್ ಇಲ್ಲ. ಇವನ್ ಇನ್ಫ್ಯಾಕ್ಟ್ ಇವಾಗ್ಲೂ ನಂಗೆ ಆ ಮನುಷ್ಯನ ಮೇಲೆ ಪರ್ಸನಲ್ ಗ್ರಡ್ಜ್ ಇಲ್ಲ, because I was doing only my official duty, professional duty ಅಷ್ಟೇ.
ಓಕೆ. ಹ್ಮ್
ನನ್ನ ಅವ್ರು ಪರ್ಸನಲಿ ಯಾರು ಅನ್ನೋದು ನನಗೆ ಗೊತ್ತಿಲ್ಲ ಆಕ್ಚುಲಿ.
ಓಕೆ, ನಿಮ್ ಪರ್ಸನಲ್ ಕೆಲ್ಸಕ್ಕೆ ಹೋದಂತ. ಹಾ ಹ್ಮ್ ಹ್ಮ್ ನಿಮ್ ಪರ್ಸನಲ್ ಕೆಲ್ಸಕ್ಕೆ ಹೋದಾಗ ಆ, ಈಗ ಆಫೀಸ್ ಡ್ಯೂಟಿ ಬಂತು ಅಂತ ಹೇಳಿ ಕಾ ಜೀಪ್ನ ಬರ್ಲಿಕ್ಕೆ ಹೇಳಿದ್ರಿ.
ಅಂದ್ರೆ ಪರ್ಸನಲಿ ನನಗೇನೋ ಗೊತ್ತಿಲ್ಲ. ಹೌದು.
ಹ್ಮ್ ಹ್ಮ್ Yes madam, thank you. Yes, okay okay.
Yes, thank you.
Genie Slim refer ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.